ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರಾಜ್ಯದ ಅಭಿವೃದ್ಧಿಗಾಗಿ ಮತ್ತು ಕ್ಷೇತ್ರದ ಹಿತದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ನೋಂದಣಿ ಮಾಡುವುದು ಅವಶ್ಯವಾಗಿದೆ ಎಂದು ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಹೇಳಿದರು.
ತಾವೆಲ್ಲರೂ ಲೋಕಲ್ MLA ಮೂಲಕ
ಅವರು ಇಂದು ಹುಕ್ಕೇರಿ ನಗರದ ಪಿಎಲ್ಡಿ ಬ್ಯಾಂಕ್ ಸಭಾಭವನದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಮೂಲಕ ಅಭಿವೃದ್ಧಿಗೆ ತಡೆ ಹಿಡಿಯಲಾಗಿದೆ.
BKPS ಆಗಲಿ, ನಮ್ಮ ಫ್ಯಾಕ್ಟ್ರಿಯಿಂದ ಸ್ಟಾಫ್ ಎಲ್ಲರೂ
ಗ್ಯಾರಂಟಿಯಿಂದ ಜನತೆ ಬೇಸತ್ತಿದ್ದಾರೆ. ಮೂಲಭೂತ ಸೌಕರ್ಯಗಳಿಗೆ ಅನುದಾನ ನೀಡುತ್ತಿಲ್ಲ. ಕಾರಣ ಕ್ಷೇತ್ರ ಮತ್ತು ರಾಜ್ಯದ ಹಿತದೃಷ್ಟಿಯಿಂದ ಮುಂಬರುವ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಧಿಕಾರ ಪಡೆಯಬೇಕಾದರೆ ಈಗಿನಿಂದಲೇ ಸದಸ್ಯತ್ವ ಅಭಿಯಾನಕ್ಕೆ ಕಾರ್ಯಕರ್ತರು, ಮುಖಂಡರು ಕೈ ಜೋಡಿಸಬೇಕು ಎಂದರು.
ನಮ್ಮ ಕರ್ನಾಟಕ ರಾಜ್ಯದಾಗ ಇವತ್ತು ಏನು ಗ್ಯಾರಂಟಿ ಸರ್ಕಾರದಿಂದ ನಮ್ಮ ಬೆಳವಣಿಗೆ ಏನು ತಡೆ ನಿಂತಿದೆ, ಅದನ್ನು ದೂರ ಮಾಡೋ ಸಲುವಾಗಿ ನಾವು ಇವತ್ತು ಸದಸ್ಯರು ಮಾಡ್ತೀವಿ. ಈಗ ತಮಗೆಲ್ಲ ಕಷ್ಟ ಗೊತ್ತಿರೋ ನಮ್ಮ ಕರ್ನಾಟಕ ರಾಜ್ಯದಾಗ ಇವತ್ತು ಏನು ಗ್ಯಾರಂಟಿ ಸರ್ಕಾರದಿಂದ ನಮ್ಮ ಬೆಳವಣಿಗೆ ಏನು ತಡೆ ನಿಂತಿದೆ, ಅದನ್ನು ದೂರ ಮಾಡೋ ಸಲುವಾಗಿ ನಾವು ಇವತ್ತು ಸದಸ್ಯರು ಮಾಡಬೇಕಾಗೈತೆ. ಈಗ ತಮಗೆಲ್ಲ ಕಷ್ಟ ಗೊತ್ತಿರೋದು, ಒಂದು ZP road 1 kilometre road ಮಾಡಕ್ಕೆ, ರಿಪೇರ್ ಮಾಡಕ್ಕೆ ಬರೀ 60,000 ರೂಪಾಯಿ. ಒಂದು ತೆಗ್ಗ ತುಂಬಕ್ಕೆ 10,000 ತೆಗೆದ್ರೆ 6 ತೆಗ್ಗಟ್ಟ ತುಂಬೋದು. ಪೂರಾ ರಸ್ತೆ ಅಂತೂ ಮರ್ತ ಬಿಡೋದು ಇವತ್ತಿನ ಕಾಲದಾಗ. ಅದಲ್ಲ PWD 90,000 ರೂಪಾಯಿ 1 ಕಿಲೋಮೀಟರ್ ರಿಪೇರ್ ಮಾಡೋದು. ಇಂಥ ಸರ್ಕಾರ ನಮಗೆ ಬೇಕೇನು ಮುಂದಿನ ಸರ್ತಿ? ಇದನ್ನೆಲ್ಲ ನಾವು ತಿಳಿಸಿ ಹೇಳ್ಬೇಕು. ಪೈಲ ನಮ್ಮ ಅಕ್ಕಂದಿರ ತಾಯಂದಿರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಗ್ಯಾರಂಟಿ 2,000 ರೊಕ್ಕಂತೂ ಬರೋದು ಬಂದಾಗೈತಿ. ಅದಕ್ಕೆ ನೀವು ಬೆನ್ನ ಹೆಣ್ಮಕ್ಳು ಎಲ್ಲರಿಗೂ ಮಾಡಿಸಬೇಕು, ಹೆಚ್ಚು ಜವಾಬ್ದಾರಿ ನಿಮಗೆ. ಅವ್ರು ತಿಳಿಸಿ ಹೇಳಿ ಮಾಡ್ರೆ ಆಗಿನಾಗ ಆಗ್ತದ. ಇಂಥವೆಲ್ಲ ಸಮಸ್ಯೆಗಳು ತಾವು ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಓಣಿಗೆ ಹೋಗಿ ತಿಳಿಸಿ BJP ಸದಸ್ಯರಾಗಿ ಮಾಡಬೇಕು. ಅದಷ್ಟೇ ಅಲ್ಲ, ಯಾವತ್ತು ನಮ್ಮ ಹುಕ್ಕೇರಿ ತಾಲೂಕ, ಹುಕ್ಕೇರಿ ಕ್ಷೇತ್ರ BJPಗಾಗಿ, ಜನತಾ ಪಕ್ಷಕ್ಕಾಗಿ ನಾವೆಲ್ಲರೂ ಹೋರಾಟ ಮಾಡ್ಕೊಂಡು ಮೊದಲಿಂದ ಬಂದೆವು. ಅಪ್ಪನ ಜೊತೆ, ಅಜ್ಜನ ಜೊತೆ, ಅಪ್ಪನ ಜೊತೆ ಆದ್ಮೇಲೆ ಇವತ್ತಿಗೆ ನನ್ನ ಜೊತೆ ಕೂಡ ತಾವು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ. ಮುಂದೂ ಕೂಡ ಪಕ್ಷದ ಹಿತಕ್ಕಾಗಿ ನಿಮ್ಮೆಲ್ಲ ಒಳ್ಳೆಯ ಬೆಳವಣಿಗೆಯಾಗಿ ನಮ್ಮ ಬಿಜೆಪಿ ಪಕ್ಷ ಕೈ ಹಿಡಿಯೋಣ ಅಂತ ಹೇಳಿ.
ವೇದಿಕೆ ಮೇಲೆ ಬಿಜೆಪಿ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಹುಕ್ಕೇರಿ ಮಂಡಳ ಅಧ್ಯಕ್ಷ ರಾಚಯ್ಯ ಹಿರೇಮಠ್, ಮಾಜಿ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ರಾಜೇಶ್ ನೇರ್ಲಿ, ನ್ಯಾಯವಾದಿ ಪ್ರಕಾಶ್ ಮುತಾಲಿಕ್, ಅಮೃತ್ ಕುಲಕರ್ಣಿ, Satyappa Naik, P card ಅಧ್ಯಕ್ಷ DM ಪಾಟೀಲ್, ನಿರ್ದೇಶಕ ಶೀತಲ್ ಬ್ಯಾಳಿ, ಗುರು ಕುಲಕರ್ಣಿ, ಪರಗೌಡ ಪಾಟೀಲ್ ಉಪಸ್ಥಿತರಿದ್ದರು.
ನಾವೆಲ್ಲರೂ ಲೋಕಲ್ MLA BJP ಆಗಲಿ, ಲೋಕಲ್ ನಮ್ಮ ಈ ಸೆಪ್ಟೆಂಬರ್ ತಿಂಗಳೆಲ್ಲ ATM ಇರ್ತಾರೆ. ಈ ಸದಸ್ಯತೆ ಅಭಿಯಾನದಲ್ಲಿ ನಾವು ಎಲ್ಲರೂ ಭಾಗಿಗಳು. ಇವತ್ತಿಗೆ ಬರೀ 1550 ಆಚರಣೆ ಹೇಳಿ ಬರುವ ಇನ್ನು 8 ದಿವಸ ಅಂದ್ರೆ 25 ತಾರೀಕು ಈ ಅಭಿಯಾನ ಚಾಲು ಇರ್ತೈತಿ. ನಾವು ಎಲ್ಲರೂ ಇವತ್ತಿಂದ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.